Hi friends, welcome back to Deepa Kitchen. ಇವತ್ತಿನ ರೆಸಿಪಿ ಎಗ್ ಬಿರಿಯಾನಿ. ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಒಂದು ಸ್ಪೂನ್ ಗರಂ ಮಸಾಲ, ಒಂದೂವರೆ ಸ್ಪೂನ್ ಬಿರಿಯಾನಿ ಪೌಡ್ರ್, ಚಕ್ಕಿ, ಮೆಣಸು, ಲವಂಗ, ಏಲಕ್ಕಿ, ಜೀರಿಗೆ, ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಗ್, ಈರುಳ್ಳಿ, ಕೊತ್ತಂಬರಿ, ಪುದೀನ, ಕರಿಬೇವು, ಮೆಣಸಿನ್ಕಾಯಿ, ಅರಶಿನ, ಉಪ್ಪು, ಖಾರ, ಕಸೂರಿ ಮೇಥಿ, ಪಲಾವ್ ಎಲೆ, ಅಕ್ಕಿ ಮತ್ತು ಎಣ್ಣೆ. ಫಸ್ಟ್ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎರಡು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡು ಅದನ್ನು ತೊಳ್ಕೊರಿ. ಆಮೇಲೆ ನಾಲ್ಕು ಗ್ಲಾಸಷ್ಟು ನೀರು ಹಾಕ್ರಿ. ಅದಕ್ಕೆ ಕಾಲು ಸ್ಪೂನ್ ಜೀರಿಗೆ, ಐದು ಲವಂಗ, ಎಂಟು ಮೆಣಸು, ಎರಡು ಏಲಕ್ಕಿ, ಮೂರು ಚೂರು ಚಕ್ಕೆ, ನಾಲ್ಕು ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ, ಎರಡು ಸ್ಪೂನಷ್ಟು ತುಪ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಆನ್ ಮಾಡಿ ಮುಚ್ಚಳ ಮುಚ್ಚಿ ಇಡ್ರಿ. ಇದು ನೈಂಟಿ ಪರ್ಸೆಂಟಷ್ಟು ಅನ್ನ ಆಗಬೇಕು. ರೈಸ್ ಆಗೋದ್ರೊಳಗೆ ನಾವು ಮಸಾಲೆ ರೆಡಿ ಮಾಡೋಣ. ಬಾಯ್ಲ್ಡ್ ಎಗ್ ತೊಗೊಂಡು ನಾನು ಈ ಥರ ಕ ಮಧ್ಯೆ ಮಧ್ಯೆ ಚುಚ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಅದ್ರ ಮೇಲೆ ಪಾತ್ರೆ ಇಟ್ಟು ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕಿ, ಕಾಲು ಸ್ಪೂನಷ್ಟು ಅರಶಿನ, ಕಾಲು ಸ್ಪೂನಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈಯಾಡಿಸಿ ಸ್ವಲ್ಪ ಬೆಚ್ಚಗಾಗಿಂದ ಬಾಯ್ಲ್ಡ್ ಎಗ್ನ ಇದಕ್ಕೆ ಹಾಕ್ತೀನಿ. ಸ್ಪೂನ್ ತೊಗೊಂಡು ಮಧ್ಯೆ ಮಧ್ಯೆ ನಾವು ಚುಚ್ಚಿದಿಂತ್ರ ಇದು ಖಾರ, ಎಣ್ಣೆ, ಉಪ್ಪು ಒಳಗೂ ಸ್ವಲ್ಪ ಮಿಗ್ ಹೋಗಿರ್ತೈತಿ, ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಆಮೇಲೆ ಇದು ಸ್ವಲ್ಪ ಫ್ರೈ ಆಗಿ ಮ್ಯಾಗ ತಕ್ಕಂತೀನಿ. ಭಾಳ ಫ್ರೈ ಆದ್ರೂ ಟೇಸ್ಟ್ ಇರಲ್ಲ ಇದು. ಅದೇ ಎಣ್ಣೆಗೆ ನಾಲ್ಕು ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಸೈಡಿಗೆ ತೆಗೆದಿಟ್ಕೊತೀವಿ. ಅದೇ ಪಾತ್ರೆಗೆ ಇನ್ನು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕೋಣ. ಹಾಕಿ ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಏಲಕ್ಕಿ, ಐದು ಲವಂಗ, ಎರಡು ಚಕ್ಕೆ, ಒಂದು ಪಲಾವ್ ಎಲೆ ಹಾಕಿ, ಒಂದು ಎಸಳು ಕರಿಬೇವು, ಐದು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕೈ ಆಡಿಸಿ ಇದು ಖಾರ ಬಿಟ್ಕೋಬೇಕು. ಚೆನ್ನಾಗಿ ಫ್ರೈ ಆಗಿ ಮ್ಯಾಗ ಒಂದು ಈರುಳ್ಳಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊರಿ. ಆಮೇಲೆ ಕಾಲು ಸ್ಪೂನಷ್ಟು ಅರಶಿನ, ಒಂದು ಸ್ಪೂನಷ್ಟು ಖಾರ, ಖಾರ ನೀವು ನೋಡ್ಕೊಂಡು ಹಾಕ್ಯಾರಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದೂವರೆ ಸ್ಪೂನಷ್ಟು ಬಿರಿಯಾನಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಮಸಾಲೆ ಎಲ್ಲ ಫ್ರೈ ಆಗಬೇಕು ಕರೆಕ್ಟಾಗಿ. ಆಮೇಲೆ ಕೊತ್ತಂಬರಿ, ಪುದೀನ ಸೇರಿ ಒಂದು ಹಿಡಿಯಷ್ಟು ಆಗೋಷ್ಟನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡೋಣ. ಫ್ರೈ ಮಾಡಿ ಅರ್ಧ ಬಟ್ಲಷ್ಟು ಮೊಸರು ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನ ಚೆನ್ನಾಗಿ ಫೈವ್ ಮಿನಿಟ್ಸ್ ಬೇಯಿಸ್ರಿ. ಬೇಯಿಸಿಂದ ಸ್ವಲ್ಪ ಕಸೂರಿ ಮೇಥಿ ಹಾಕಿರಿ. ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡಿದ್ಮ್ಯಾಗ ನಾವು ಬಾಯ್ಲ್ಡ್ ಎಗ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅವನ್ನ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಚೆನ್ನಾಗಿ ಒನ್ ಟೂ ಮಿನಿಟ್ಸ್ ಬೇ ಫ್ರೈ ಆಗಬೇಕಿದು. ಫ್ರೈ ಆಗಿಂದ ಅರ್ಧ ಗ್ಲಾಸಷ್ಟು ನೀರು ಹಾಕಿರಿ. ನೀರು ಹಾಕಿ ಇದನ್ನು ಕುದಿಬೇಕು. ಕುದಿಯೋವರೆಗೂ ಬೇಯಿಸ್ರಿ.
ನೋಡಿ, ಇವಾಗ ಕುದಿ ಬಂದಿದೆ. ಕುದಿ ಬಂದ ಮ್ಯಾಗ ಆಫ್ ಮಾಡಿರಿ. ನೋಡಿರಿ, ಈ ಸೈಡ್ ಅನ್ನಕ್ಕೆ ಇಟ್ಟಿದ್ನಲ್ಲ, ನೈಂಟಿ ಪರ್ಸೆಂಟ್ ಎಷ್ಟು ಅನ್ನ ಆಗೈತಿ, ತೆಗ್ದನಿ. ಮಸಾಲೆ ಅನ್ನಕ್ಕೆ ಹಾಕಬೇಕಲ್ಲ, ಹಾಗಾಗಿ ನಾನು ಫಸ್ಟೇ ಎಗ್ ತೆಗೆದಿಟ್ಕೊಂಡಿನಿ. ತೆಗೆದಿಟ್ಕೊಂಡು ಫಸ್ಟು ಒಂದು ಲೇಯರ್ ಅನ್ನ ಹಾಕಿ ಆಮೇಲೆ ಅದಕ್ಕೆ ಮಸಾಲೆ ಹಾಕೀನಿ. ಮಸಾಲೆ ಹಾಕಿ ಮೇಲೆ ಈರುಳ್ಳಿನ ಉದುರಿಸ್ತಾ ಇದ್ದೀನಿ, ಫ್ರೈ ಮಾಡಿ ಇಟ್ಕೊಂಡಿರೋದನ್ನ. ಮತ್ತು ಅದ್ರ ಮೇಲೆ ಅನ್ನ ಹಾಕಿ ಮತ್ತು ಮಸಾಲೆ ಹಾಕಿ ಅದ್ರ ಮೇಲೆ ಮತ್ತೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೇ ಥರ ಇನ್ನೊಂದು ಲೇಯರ್ ಮಾಡ್ಕೊಂಡ್ರೆ ಸಾಕು. ರೈಸ್ ಹಾಕಿ, ಮಸಾಲೆ ಹಾಕಿ, ಅದ್ರ ಮೇಲೆ ಈರುಳ್ಳಿ ಹಾಕಿ, ಫೈನಲ್ಲಾಗಿ ಎಗ್ ಇಟ್ಟು ಒಂದು ಫೈವ್ ಮಿನಿಟ್ಸ್ ಗ್ಯಾಸ್ ಮೇಲೆ ಇಡಬೇಕು. ಮುಚ್ಚಳ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಇಡಿರಿ. ಇಟ್ಟು ಓಪನ್ ಮಾಡಿ ನೈಂಟಿ ಪರ್ಸೆಂಟೇಜ್ ಅಷ್ಟು ಅನ್ನ ಆಗಿತ್ತಲ್ಲ, ಇವಾಗ ನೋಡಿ ಕಂಪ್ಲೀಟಾಗಿ ಅನ್ನ ಆಗಿದೆ, ಅಳಕೊಂದಿದೆ. ಇವಾಗ ತೆಗೆದು ನಾವು ಸರ್ವ್ ಮಾಡ್ಕೊಳೋಣ. ಇವಾಗ ತಿಂದು ನೋಡಿ ಹೇಳ್ತೇವೆ ಹೆಂಗೆ ಬಂದಿದೆ ಅಂತ. ಮಸ್ತಾಗಿತ್ತು. ನೀವು ಟ್ರೈ ಮಾಡಿ ಮನೆಯಲ್ಲಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೇಮ್ ಹೋಟೆಲಲ್ಲಿ ಹೋಗಿ ತಿನ್ನೋದಕ್ಕಿಂತನೂ ಮನೆಯಲ್ಲೇ ಇದೇ ಥರ ಮಾಡ್ಕೊಂಡು ತಿನ್ನಿರಿ. ಹೋಟೆಲ್ ಅಲ್ಲಿ ಹೇಗೆ ಟೇಸ್ಟ್ ಇರುತ್ತೆ ನೋಡಿ, ಅದೇ ಥರ ಸೇಮ್ ಟೇಸ್ಟ್ ಇರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಹಾಗೆ ದೀಪಾ ಕಿಚನ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನೋಡ್ತಾ ನಮಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಮಾಡಿ ಹಾಕ್ತೀವಿ. Thank you for watching.